ಆನ್‌ಲೈನ್ ಫುಡ್ ಪ್ರಿಯರಿಗೆ ಗುಡ್ ನ್ಯೂಸ್. ಈ ವಿಭಾಗದ GST ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಕೆ. ಇತ್ತೀಚೆಗೆ ನಗರಗಳಲ್ಲಿ ಆನ್‌ಲೈನ್ ಫುಡ್ ಆರ್ಡರ್ ಮಾಡುವವರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಕೆಲವರಂತೂ ಪ್ರತಿನಿತ್ಯ ಫುಡ್ ಆರ್ಡರ್ ಮಾಡ್ತಾ ಇರ್ತಾರೆ. ನೀವು ಕೂಡ ಇದೇ ರೀತಿಯವರಾದ್ರೆ ಆನ್‌ಲೈನ್ ಫುಡ್ ಆರ್ಡರ್ ಮಾಡುವವರಿಗೆ ಇಲ್ಲಿದೆ good news. G S T council e commerce ಆಪರೇಟರ್ಗಳಿಂದ ಆಹಾರ ವಿತರಣಾ ಶುಲ್ಕದ ಮೇಲಿನ ಸರಕು ಹಾಗೆ ಸೇವಾ ತೆರಿಗೆಯನ್ನ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಸಲು ಪರಿಗಣಿಸ್ತಾ ಇದೆ ಎಂದು ಮೂಲಗಳು ಉಲ್ಲೇಖ ಮಾಡಿದೆ. ಹಣಕಾಸು ಸಚಿವರ ನೇತೃತ್ವದ GST ಮಂಡಳಿಯು ಅನುಮೋದಿಸಿದ್ರೆ ಪರಿಷ್ಕೃತ ತೆರಿಗೆಯ ದರ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಆಹಾರ ವಿತರಣಾ ಶುಲ್ಕಗಳ GST ಕಡಿತವನ್ನ ಒಂದು ವೇಳೆ ಗ್ರಾಹಕರಿಗೆ ವರ್ಗಾಯಿಸಿದ್ರೆ ಇದರಿಂದ ಜನರ ಜೇಬಿನ ಹೊರೆ ಸ್ವಲ್ಪ ಕಡಿಮೆ ಆಗುತ್ತೆ. ಈ GST ಕಡಿತ ಗ್ರಾಹಕರಿಗೆ ವರ್ಗಾಯಿಸಿದ್ರೆ ದರ ಕಡಿಮೆ ಆಗಬಹುದು, ಅಂದ್ರೆ ಆಹಾರ ವಿತರಣಾ ಶುಲ್ಕ ಇಳಿಕೆ ಆಗಬಹುದು. ಆದ್ರೆ GST ಇಳಿಕೆಯಾದ್ರೆ ಝೊಮ್ಯಾಟೊ ಅಥವಾ ಸ್ವಿಗ್ಗಿಯಂತಹ ಆಹಾರ ವಿತರಣಾ ಪ್ಲಾಟ್ಫಾರ್ಮ್ಗಳು ಪ್ರಸ್ತಾವಿತ ಬದಲಾವಣೆಯ ಅಡಿಯಲ್ಲಿ ಇನ್ಪುಟ್ ತೆರಿಗೆ ಕ್ರೆಡಿಟ್ಗಳನ್ನ ಪಡೆಯಲು ಅರ್ಹರಾಗಿರೋದಿಲ್ಲ ಅಂತ ವರದಿ ಹೇಳ್ತಾ ಇದೆ. ಈ ಮಧ್ಯೆ ಇ ಕಾಮರ್ಸ್ ಕಂಪನಿಗಳು ರೆಸ್ಟೋರೆಂಟ್ ಸೇವೆಗಳಿಗೆ ಸಮನಾಗಿ ತರಲು ವಿತರಣಾ ಶುಲ್ಕವನ್ನ ಕಡಿಮೆ ಮಾಡಲು ಕೇಂದ್ರ ಸರ್ಕಾರವನ್ನ ವಿನಂತಿಸಿದೆ ಎಂದು ತಿಳಿದು ಬಂದಿದೆ. ಝೊಮ್ಯಾಟೊ ಶೇರ್ಗಳು ಈ ವರ್ಷ ಇಲ್ಲಿಯವರೆಗೆ ನೂರ ಮೂವತ್ತಾರು ಶೇಕಡದಷ್ಟು ಹೆಚ್ಚಾಗಿದ್ದು, ಹಾಗೆ ಸ್ವಿಗ್ಗಿ ನವೆಂಬರ್ ಹದಿನಾಲ್ಕರಂದು ಅದರ ಪಟ್ಟಿಯಿಂದ ಶೇಕಡ ಮೂವತ್ತೆಂಟರಷ್ಟು ಏರಿಕೆಯಾಗಿದೆ. ಇದು ಗರಿಷ್ಠ ಮಟ್ಟವನ್ನ ತಲುಪಿದೆ ಅಂತ ತಿಳಿದು ಬಂದಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.